ಆ ತಿಮ್ಮಾರೋಡಿಗೆ ಹುಚ್ಚಿಡಿದು ಬಿಡೈತೆ. ಅವನು ಈಗಾಗಲೇ ಸುಮಾರು ಜನಕ್ಕೆ ಧರ್ಮಸ್ಥಳದಂಥ ಒಂದು ಶ್ರೀ ಕ್ಷೇತ್ರಕ್ಕೆ, ಅದೊಂದು ಶ್ರದ್ಧಾ ಕೇಂದ್ರ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಮುಖವಾದ ಶ್ರದ್ಧಾ ಕೇಂದ್ರಗಳಲ್ಲಿ ಅದೊಂದು, ಮತ್ತು ಇಡೀ ದೇಶಕ್ಕೆ ಮತ್ತು ಇಡೀ ಪ್ರಪಂಚಕ್ಕೆ ಧರ್ಮಸ್ಥಳ ಅಂದರೆ ಏನು ಅನ್ನೋದು ಗೊತ್ತು. ಅದ್ರ ವಿಚಾರವಾಗೂ ಅವನು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾಯಿದ್ದಾನೆ. ಮತ್ತು ಸಿದ್ದರಾಮಯ್ಯನವ್ರನ್ನ ಇಪ್ಪತ್ನಾಲ್ಕು ಕೊಲೆ ಮಾಡೋರೆ ರಾಜೀನಾಮೆ ಕೊಡಬೇಕು ಈ ತಕ್ಷಣವೇ ಅಂತ ಹೇಳ್ತಾನೆ ಅವನು. ಅವನು ಮೋಸ್ಟ್ಲಿ ಎಲ್ಲೋ ತಲೆ ಕೆಟ್ಟೋಗೈತೆ ಅಂತ ಅನ್ಕೊಂತೀನಿ ನಾನು. ಒಬ್ಬ ಮಾನಸಿಕವಾಗಿ ಸ್ಥಿಮಿತ ಕಳ್ಕೊಂಡಿರೋನು ಈ ರೀತಿ ಮಾತಾಡುವಂಥದ್ದು. ಅವನು ಮಾನಸಿಕವಾಗಿ ಸ್ಥಿಮಿತ ಕಳ್ಕೊಂಡವನೇ. ಅವನಿಗೆ ಕಾನೂನಾತ್ಮಕವಾಗಿ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುವಂಥದ್ದು ಮತ್ತು ಒಂದು ಶ್ರದ್ಧಾ ಕೇಂದ್ರದ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇರುವಂಥದ್ದಕ್ಕೆ ಅವನು ತಕ್ಕಪಾಠವನ್ನು ನಮ್ಮ ಸರ್ಕಾರ ಮತ್ತು ಕಾನೂನು ಕಲಿಸುತ್ತೆ ಅಂತ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ತೌಸಂಡ್ ಪರ್ಸೆಂಟ್ ಮಾಡಿಸ್ತೀವಿ. ಮತ್ತು ಏನು ಈಗ ಧರ್ಮಸ್ಥಳಕ್ಕೆ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ಆ ಕ್ಷೇತ್ರದ ಬಗ್ಗೆ ಕಳಂಕ ತರಬೇಕು ಅಂತ ಅಂದ್ಬಿಟ್ಟು ಇವ್ರು ಹೊರಟಿದ್ರು. ಇವ್ರ ವಿರುದ್ಧವಾಗಿ ಎಫ್ ಐ ಆರ್ಗಳನ್ನ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳಿಗೆಲ್ಲ ಹೇಳಿ ಎಫ್ ಐ ಆರ್ ಮಾಡಿಸ್ತೀವಿ. ಮತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಏನು ಮಾತಾಡೋರೆ ಅದನ್ನು ಸಹ ಎಫ್ ಐ ಆರ್ ಮಾಡಿಸುವಂಥ ಕೆಲಸವನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಮಾಡ್ತೀವಿ. ಮತ್ತು ಅವನು ಏನು ತಿಮ್ಮಾರೋಡಿ ಮತ್ತು ಅವನ ಸಹಚರರು ಗಿರೀಶ್ ಮಟ್ಟಣ್ಣನವರು, ಗಿರೀಶ್ ಮಟ್ಟಣ್ಣನವ್ರು ಮೊದಲೇ ಅವನು ಹುಚ್ಚ, ಅವನು ಅವನು ವಿಧಾನಸೌಧಕ್ಕೆ ಬಾಂಬ್ ಮಡಗಿದ್ದೀನಿ ಅಂತ ಅಂದ್ಬಿಟ್ಟು ಅವಾಗ ಒಂದು ಸಲ ಸುಳ್ಳು ಹೇಳಿ ಅವಾಗ ಒಂದು ಸಲ ಪ್ರಚಾರ ತಗೊಳಕ್ಕೆ ಹೋದಂಥ ವ್ಯಕ್ತಿ ಅವನು. ಅಂಥ ವ್ಯಕ್ತಿತ್ವ ಇರುವಂಥವ್ರು ಬೇ ವ್ಯಕ್ತಿಗಳು ಮಾತು ಕಟ್ಕೊಂಡು ಇವರು ಏನು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾಯಿದ್ರು. ಧರ್ಮಸ್ಥಳ ಯಾವುದೇ ಥರವಾದಂಥ ಕಳಂಕದ ಕಳಂಕ ಈ ರಹಿತವಾಗಿರುವಂಥ ಧರ್ಮಸ್ಥಳ ಅದು ಆ ಕ್ಷೇತ್ರ ಅಂತ ಅನ್ನೋದನ್ನು ತೋರ್ಸೋಕ್ಕೆ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಎಲ್ಲರನ್ನೂ ಸೇರಿ ಎಸ್ ಐ ಟಿಯನ್ನು ರಚನೆ ಮಾಡಿ ಧರ್ಮಸ್ಥಳ ಕಳಂಕರಹಿತವಾದಂಥ ಶ್ರೀ ಕ್ಷೇತ್ರ ಅಂತ ಅನ್ನೋದನ್ನು ಇಡೀ ಜಗತ್ತಿಗೆ ಜಾಹೀರು ಜಾಹೀರು ಮಾಡಿರುವಂಥದ್ದು ನಮ್ಮ ಸರ್ಕಾರ. ಆ ಕ್ರೆಡಿಟು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ಬೇಕು, ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ ಹೋಗ್ಬೇಕು, ಅವರಿಗೆ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಅದು ಸಲ್ಲಬೇಕು ಅಂತ ಅನ್ನೋದು ನನ್ನ ವೈಯಕ್ತಿಕವಾದ ಅನಿಸಿಕೆ. ಹಾಗಾಗಿ ಈಗ ಅದನ್ನು ಕಳಂಕರಹಿತವಾಗಿರುವಂಥದ್ದು ಅಂತ ಅನ್ನೋದನ್ನು ಇಡೀ ಜಗತ್ತಿಗೆ ತೋರಿಸಿರುವಂಥದ್ದು ಕಾಂಗ್ರೆಸ್ ಪಕ್ಷ. ಮತ್ತು ಈಗ ನಾವು ನಮ್ಮ ನಮ್ಮ ಕ್ಷೇತ್ರದಿಂದ, ಈಗ ನನ್ನ ಕ್ಷೇತ್ರದಿಂದ ನಮ್ಮದು ಸೆಷನ್ ಎಲ್ಲ ಮುಗಿದ ನಂತರ ಧರ್ಮಸ್ಥಳ ಚಲೋ ಅಂತ ಅಂದ್ಬಿಟ್ಟು ನಾನು ಹೆಚ್ಚು ಕಡಿಮೆ ಇಲ್ಲಿಂದ ಎಷ್ಟು ಜನ ನಮ್ಮ ಕ್ಷೇತ್ರದಿಂದ, ಚಾಮರಾಜ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಿಂದ ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೂ ಧರ್ಮಸ್ಥಳಕ್ಕೆ ಕರ್ಕೊಂಡೋಗಿ ಧರ್ಮಸ್ಥಳದಲ್ಲಿ ಶ್ರೀ ಮಂಜುನಾಥೇಶ್ವರ ಸ್ವಾಮಿ ದರ್ಶನ ಮಾಡಿಸಿ ವಾಪಸ್ ಕರ್ಕೊಂಡು ಬರುವಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ನಾನು ಹೇಳಿದ್ನಲ್ಲ, ಆ ಅನಾಮಿಕಾ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಇವರುಗಳೆಲ್ಲರೂ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರುವಂಥದ್ದು. ಈಗ ಸೌಜನ್ಯ ಸೌಜನ್ಯ ಅಂತ ಹೇಳೋದು, ಸೌಜನ್ಯ ಕೇಸು ಯಾರೋ ಮಾಡಿರೋದಕ್ಕೆ ಶ್ರೀ ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿಚಾರವಾಗಿ ಇವರು ಅಪಪ್ರಚಾರ ಮಾಡುವಂಥದ್ದು ಮತ್ತು ಆ ಕ್ಷೇತ್ರಕ್ಕೆ ಕಳಂಕ ತರುವಂಥ ಕೆಲಸವನ್ನು ಮಾಡುವಂಥದ್ದು ತಪ್ಪು ಆಗಿರ್ಬೋದು. ಆ ಹೆಣ್ಮಗುಗೆ ಅನ್ಯಾಯ ಆಗೈತೆ, ನಿಜ, ಕೊಲೆ ಆಗೋಳೆ, ಅದೆಲ್ಲವೂ ಎಫ್ ಐ ಆರಲ್ಲಿ ದಾಖಲೆ ಆಗೈತೆ, ದಾಖಲಾತಿಲಿ ಸಿಗ್ತದೆ ಅದು. ಯಾ ಅವತ್ತಿಂದಿದ್ದಂಥ ಪೊಲೀಸ್ನವರು ಸರಿಯಾಗಿ ತನಿಖೆ ಮಾಡಿದ್ದಿದ್ರೆ ಅವತ್ತೇ ಸಿಗಾಕಂತಿದ್ರು ಯಾರು ಅವರು ಕೊಲೆಗಡುಕರು ಮತ್ತು ಆ ಹುಡುಗಿಗೆ ಅನ್ಯಾಯ ಆಗಿರುವಂಥದ್ದು, ಅನ್ಯಾಯ ಮಾಡಿದಂಥವ್ರು ಯಾರು ಅಂತ. ಅದನ್ನು ಯಾರೋ ಮಾಡಿರೋದನ್ನ ಯಾರ್ದೋ ತಲೆ ಕಟ್ಟೋಕ್ಕೆ ಹೋಗುವಂಥ ವಿಚಾರಗಳನ್ನ ಮಾಡಬಾರ್ದು. ಈಗಾಗಲೇ ಅದ್ರ ಬಗ್ಗೆನೂ ತನಿಖೆ ನಡೀತೈತೆ. ಆ ಸೌಜನ್ಯ ವಿಚಾರದಲ್ಲೂ ನ್ಯಾಯ ಸಿಗುವಂಥದ್ದು ಎಲ್ಲರೂ ಎಲ್ಲರ ಒಕ್ಕೂರಿನ ಒತ್ತಾಯನೂ ಸೌಜನ್ಯ ಕೊಲೆ ಆಗಿರೋದಕ್ಕೂ ನ್ಯಾಯ ಸಿಗಬೇಕು ಮತ್ತು ಅವಳ ಆತ್ಮಕ್ಕೂ ಶಾಂತಿ ಸಿಗುವಂಥ ಕೆಲಸವನ್ನು ನಮ್ಮ ರಾಜ್ಯ ಸರ್ಕಾರ ಮಾಡಬೇಕು ಅಂತ ಅನ್ನೋದು ಎಲ್ಲರೂ ಒತ್ತಾಯ. ಅದನ್ನು ಸಹ ಮಾಡ್ತೀವಿ ನಾವು. ಈಗ ಶ್ರೀ ಕ್ಷೇತ್ರದ ವಿಚಾರವಾಗಿ ಏನು ಇವರು ಅಪಪ್ರಚಾರ ಮಾಡ್ತಿದ್ರು ದೊಡ್ಡ ಮಟ್ಟದಲ್ಲಿ, ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ರು, ಮೊನ್ನೆ ವಿಧಾನಸೌಧದಲ್ಲೇ ಹೇಳಿದ್ರು, ಇದರ ಇದ್ರ ಹಿಂದೆ ದೊಡ್ಡ ದೊಡ್ಡ ಶಂಕೆ ಕೈ ಕೈಗಳಿದೆ ಮತ್ತು ಷಡ್ಯಂತ್ರ ಐತೆ ಇದ್ರ ವಿಚಾರವಾಗಿ ಅಂತ. ಅದನ್ನು ಈಚೆ ಕಡೆ ಬರ್ತದೆ ಸ್ವಲ್ಪ ದಿವಸದಲ್ಲೇ. ನಿಜ ನೂರಕ್ಕೆ ನೂರು ಈಚೆಗೆ ಬರುವಂಥದ್ದು, ಸುಳ್ಳು ಜಾಸ್ತಿ ದಿವಸ ಯಾವುದೇ ಕಾರಣಕ್ಕೂ ಜೀವಂತವಾಗಿರಲ್ಲ ಅಂತ ಅನ್ನೋದು ನನ್ನ ಅಚಲವಾದ ನಂಬಿಕೆ. ಯಾರು ಇದರಿಂದ ಅವರೇ ಮತ್ತು ಇದಕ್ಕೆ ಯಾರ್ಯಾರು ಷಡ್ಯಂತ್ರ ಮಾಡಿದ್ರು ಅವರೆಲ್ಲರೂ ಈಚೆಗೆ ಬರುವಂಥ ಕೆಲಸ ಅತಿ ಶೀಘ್ರದಲ್ಲೇ ಆಯ್ತದೆ.